ನಮ್ಮ ರಾಜ್ಯದಲ್ಲಿ 3.3 ಲಕ್ಷ ಹೆಕ್ಟೇರ್ ವಿಸ್ತೀರ್ಣದಷ್ಟು ಕೆರೆಗಳಿವೆ. 2.73 ಲಕ್ಷ ಹೆಕ್ಟೇರಿನಷ್ಟು ಜಲಾಶಯಗಳು ಹಾಗೂ 5853 ಕಿಲೋಮೀಟರ್ನಷ್ಟು ನದಿಗಳಿವೆ. ಅಷ್ಟೇ ಅಲ್ಲ, 8000 ಹೆಕ್ಟೇರಿನಷ್ಟು ಹಿನ್ನೀರು ಜಲಪ್ರದೇಶಗಳಿವೆ. ಕರುನಾಡಿನ ಒಳನಾಡು ಮೀನುಗಾರಿಕೆಯು 6.53 ಲಕ್ಷ ಜನರಿಗೆ ಜೀವನೋಪಾಯ ಕಲ್ಪಿಸಿದೆ. ಪ್ರಸ್ತುತ ನಮ್ಮ ರಾಜ್ಯದ ಒಳನಾಡು ಮೀನು ಉತ್ಪಾದನಾ ಸಾಮರ್ಥ್ಯವು 6.50 ಮೆಟ್ರಿಕ್ನಷ್ಟಿದೆ. ಇದನ್ನು ಇನ್ನಷ್ಟು ಹೆಚ್ಚಿಸಲು ರಾಜ್ಯ ಮೀನುಗಾರಿಕಾ ಇಲಾಖೆಯು ನೂತನ ತಂತ್ರಜ್ಞಾನಗಳನ್ನೊಳಗೊಂಡ ಮೀನು ಮರಿ ಉತ್ಪಾದನಾ ಮತ್ತು ಪಾಲನಾ ಕೇಂದ್ರಗಳ ಅಭಿವೃದ್ಧಿ, ನರ್ಸರಿ, ತರಬೇತಿ ಕೇಂದ್ರಗಳ ಸ್ಥಾಪನೆಗೆ ಹೆಚ್ಚು ಒತ್ತು ಕೊಡುತ್ತಿದೆ.
ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ 64 ವಿವಿಧ ಯೋಜನೆಗಳಿದ್ದು, ಈ ಯೋಜನೆಗಳ ಸದುಪಯೋಗ ಪಡಿಸಿಕೊಂಡು ರಾಜ್ಯದ ಮೀನು ಕೃಷಿಕರು ಹಾಗೂ ರೈತರು ಅವರ ಆರ್ಥಿಕ ಪ್ರಗತಿಯನ್ನು ಸಾಧಿಸಿಕೊಳ್ಳಬಹುದಾಗಿದೆ. ಇವುಗಳಲ್ಲಿ ಸಾಮಾನ್ಯ ವರ್ಗದ ಫಲಾನುಭವಿಗಳಿಗೆ ನಾವು ಶೇಕಡ 40ರಷ್ಟು ಸಹಾಯಧನ ನೀಡ್ತಾ ಇದ್ದೇವೆ. ಹಾಗೆಯೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಮಹಿಳೆಯರಿಗೆ ಶೇಕಡ 60ರಷ್ಟು ಸಹಾಯಧನ ನೀಡ್ತಾ ಇದ್ದೇವೆ. ಇವುಗಳಲ್ಲಿ ಮುಖ್ಯವಾದ ಯೋಜನೆ ಅಂದರೆ ಈ ಕೊಳ ನಿರ್ಮಾಣ ಮಾಡಿದರೆ ಘಟಕ ವೆಚ್ಚ 11 ಲಕ್ಷಕ್ಕೆ ನಾವು ಸಹಾಯಧನವನ್ನು ನೀಡ್ತಾ ಇದ್ದೇವೆ.